ಯಾರ್ದ ಫೋನ್ ಬರತ್ತೈತಲ್ಲ, ಯಾವ್ದಿದು ಹೊಸ ನಂಬರ್ ಐತೆ, ಸೇವೆ ಇಲ್ಲ. ಹಾಂ ಹಲೋ, ಯಾರು ಹೇಳ್ರಿ? ಹಲೋ ರೀ, ನಾವಿಲ್ಲಿ ಮುದ್ದೆ ಬಳದಿಂದ್ರಿ. ಮತ್ತು ಮೊನ್ನೆ ಕನ್ಯೆ ನೋಡ್ಕೊಂಡು ಹೋಗಿದ್ರಲ್ರಿ, ಮೊನ್ನೆ ನೋಡ್ಕೊಂಡು ಹೋಗಿರಿ, ಏನು ಎತ್ತ ಅಂತ ಏನು ಹೇಳಲಿಲ್ಲ. ಹೋಗಿ ಸಂಜೆ ಕೇಳ್ತನ ತಂದವರು, ಮತ್ತು ಅದಕ್ಕೆ ಕೇಳಕ್ಕೆ ಹಚ್ಚಿದ್ದೇವ್ರಿ. ಮತ್ತು ನಡ್ಬರ್ಕಿನವ್ರು ನೀವಾದ್ರಲ್ಲ, ನೀವ ಕೇ ನಿಮ್ಗೆ ಕೇಳ್ಬೇಕಂತ ಹಚ್ಚಿದ್ದೀವಿ. ಹಾಂ ಇದು ನಾನು ಕೇಳಿಲ್ರಿ, ಈಗ ಅವ್ರ ಮನೆಗೆ ಬಂದೀನಿ ಈಗ, ಅದಕ್ಕೆ ಕೇಳಕ್ಕಂತ ಬಂದೀನಿ, ಕೇಳಿ ಹೇಳ್ತೀನಿ ಅಂದ್ರಿ ನಿಮಗೆ. ಹಾಂ ಆಯ್ತಾಡ್ರಿ. ಈಗ ನಿಮಗೇನು ಮನ್ಸಿಗೆ ಬಂದೈತೇನ್ರಿ? ಹ್ಞೂ ಹ್ಞೂ ನಮಗೆ ಮನ್ಸಿಗೆ ಬಂದೈತ್ರಿ. ನಮ್ಮ ಹುಡುಗಿಗಂತೂ ಭಾಳ ಇಷ್ಟ ಆಗ್ಯಾನ ಹುಡುಗ, ಅದಕ್ಕೆ ಮತ್ತು ಏನಂಬುದು ಕೇಳಿ ಫೋನ್ ಹಚ್ಚಿರೋ ಒಂದಿಟ್ಟು. ಹ್ಞೂ ಹ್ಞೂ ಹಂಗಾದ್ರೆ ಆಯ್ತಾಡ್ರಿ. ಏನಂಬುದು ಕೇಳ್ಕೊಂಡು ನಿಮಗೆ ಫೋನ್ ಹಚ್ಚಿ ಹೇಳ್ತೀನಿ ನೋಡ್ರಿ. ಅಷ್ಟು ಮಾಡಿರಿ, ಇಡ್ಲ್ರಿ. ಹಾಂ ಇಡ್ರಿ. ಸುನಂದ, ಏ ಸುನಂದ, ಬಾರಯ್ಯವ, ಬಾ ಒಳಗೆ ಬಾ, ಬಾ ಒಂಜಕ್ಕ ಬಾ. ಬರೋದು ಆಮೇಲೆ. ಈಗ ಅವ್ರ ಮೊನ್ನೆ ನೋಡ್ಕೊಂಬಂದೇವಲ್ಲ ಹೆಣ್ಣ ಕನ್ಯಾ, ಮತ್ತು ಈಗ ಅವ್ರು ಫೋನ್ ಹಚ್ಚಿ ಕೇಳಾರ, ಮತ್ತು ಏನು ರೀ ಎತ್ತ ಹೇಳ್ರಿ, ಮತ್ತು ನಾವು ಮುಂದೆ ತೋರ್ಸರ್ ತೋರಿಸ್ತೇವಿ, ಮತ್ತೇನು ಹ್ಞೂ ಅಂದಿಲ್ಲ ಹಾನು ಅಂದಿಲ್ಲ, ಮತ್ತು ನಾವು ಏನು ತಿಳ್ಕೊಬೇಕು? ಈಗ ಮೊನ್ನೆ ನೋಡ್ಕೊಂಡು ಹೋಗಿರಿ, ಮತ್ತು ಸಂಜೆಗೆ ಹೋಗಿಂದ ಹೇಳ್ತಂದಿದ್ರಿ, ಮತ್ತು ಏನು ಅಂತ ಕೇಳತ್ತಾರ ಅವ್ರು, ಏನು ಹೇಳಿ? ಯವ್ವ ಏನು ಹೇಳವ, ಇವ ನನ್ನ ಮಗನಿಗೆ ಮನ್ಸಿಗೆ ಬಂದಿಲ್ಲತ್ತ. ಅವ ಡಬಲ್ ಡಿಗ್ರಿ ಅದಕ್ಕಿಂತ ಕೇಳಿದ, ಮತ್ತು ಕಂಪ್ನಿ ಒಳಗೆ ವರ್ಕ್ ಮಾಡಕ್ಕೆ ಬೇಡಿದ್ದವ. ಈಕಿ ಸ್ಕೂಲ್ದಾಗ ಮಾಡ್ತಾಳ, ನಾವು ಅಲ್ಲೇ, ಮತ್ತು ಆಕಿಂದ ಮತ್ತು ಅದು ಬರೀ ಬಿ ಎ ಆಗೈತೆ ಆಕಿಂದು, ನಾವು ಅಲ್ಲೇ ತನ್ನಕತ್ತಾನ. ಏ ಅಟ್ಟು ಹೇಳಿದ್ರು ಕೇಳಲ್ಲಾಗ್ಯಾನವ ಹುಚ್ಚ ನನ್ನ ಬಾಡ್ಯ. ಹೇಳಾತೀನಿ ಹೆಣ್ಣು ಸಿಗಲ್ಲಾಗ್ಯಾವಲ್ಲ, ಬೇಕಂದವ್ರಿಗೆ ಹೆಣ್ಣು ಸಿಗಲ್ಲಾಗ್ಯಾವಲ್ಲ, ಒಪ್ಕೋ ಒಪ್ಕೋ ಅಂತ ಅವ್ರ ಅಪ್ಪ ಹೇಳ್ದ, ನಾ ಹೇಳ್ದೆ, ಏನು ಮಾಡಿದ್ರು ಹ್ಞೂ ಹಾನು ಅನ್ನಲ್ಲಾಗ್ಯಾನ, ಹಾಂ ಹಾಂ ಅನ್ನಕತ್ತಾನ. ನಾ ಮತ್ತೆ ಏನು ಮಾಡ್ಲೇವ, ಸಾಕು ಸಾಕಾಗೈತಿ. ಚಲೋ ಐತಿ ಬಿಡು ಹುಡುಗೆಲ್ಲ ಚಂದ ಐತಿ ನೋಡಾಕ. ಮತ್ತು ಈಗ ಇವ ಒಲ್ಲೆ ಅಂದ್ರೆ ನಾ ಏನು ಮಾಡ್ಲೇವ, ಏನು ಮಾಡಿದ್ರು ಈಗ ಒಂದು ದಿನ ಟೈಮ್ ತಗೋ ಯೋಚನೆ ಮಾಡೋದು ಕೊಟ್ಟೆ, ಆದರೂ ಹಾಂ ಹಾಂ ಅಂದನ. ನಾರೇ ಏನು ಮಾಡ್ಲಿ, ನನಗರ ಏನು ಮಾಡ್ಬೇಕು ಗೊತ್ತಾಗಲೈತಿ. ನೀ ಏನೋ ಒಂದು ಚಲೋ ಆಗ್ಲತ್ತ ತೋರಿಸಿದೇವ ಕನ್ನೆ, ಮತ್ತು ಇದು ನಮ್ಮ ಹುಡುಗನೇ ಇಂಥದೈತಿ, ಮತ್ತು ನಾರೇ ಏನು ಮಾಡಿ ಹೇಳ್ಬಿಡು. ಇಲ್ರಿ ಅವ್ರಿಗೆ ಇಷ್ಟ ಆಗಿಲ್ಲ ಅಂತ ಹೇಳ್ಬಿಡು, ಮತ್ತು ಏನು ಮಾಡೋದಿನ? ಹಾಂ ಹಾಂ ಆಯ್ತು ಹೇಳ್ತೀನಿ ತಗೋ. ಅದೆಲ್ಲ ಒಪ್ಕೊಂಡ್ರೆ ಬೇಷಕ್ಕಿತ್ತು, ಚಲೋ ಐತಿ ಹುಡುಗ, ಚ ಹುಡುಗತ್ತಿ ನೋಡು ಹುಡುಗಿ ಚಲೋ ಐತಿ, ಅವರು ಮಂತ ನಿನ್ನ ಬೇಷದಾರ, ಅದಕ್ಕೆ ಚ ಒಪ್ಕೊಂಡ್ರೆ ಚಲೋ ಆಕಿತ್ತು. ಸುಮ್ಮನೆ ಊರುದ್ದಾಗ ನೂರ ಎಂಟು ನೋಡ್ಕೊತ ಹೋಗಿನ, ಸುಮ್ಮ ಸಿಕ್ಕಿದ್ದು ದೇವ್ರು ಕೊಟ್ಟಿದ್ದು ನಮ್ಮ ಪಾಲಿಗೆ ಬಂದಿದ್ದಿದ್ದು ಅಂತಂದು ಮಾಡ್ಕೊಳ್ಳೋದು ಚಲೋವ. ಈಗ ಹಿಂಗೆ ಮಾಡಿದ್ರೆ ನೋಡು ನಿಮ್ಮ ಇಷ್ಟನಾ, ನಾವು ಅದ್ರಾಗ ತಲೆ ಹಾಕಕ್ಕೆ ಬರಲ್ಲ ನೋಡಿ. ಮತ್ತೆ ಆಯ್ತು ಬಿಡು ಹೇಳ್ಬಿಡ್ತೀನಿ, ಆದ್ರೆ ಮತ್ತೆ ಇನ್ನೊಂದು ಎರಡು ನೋಡಕ್ಕೆ ಬರ್ತೈತೆ ಬಿಡು. ಹ್ಞೂ ಹ್ಞೂ ಅಷ್ಟು ಮಾಡಿ. ನಿಂದು ರೊಕ್ಕ ಮೊನ್ನೆ ಕೊಟ್ಟಿನಲ್ಲ? ಹಾಂ ಹಾಂ ಕೊಟ್ಟಿ ಅಳ, ಅದ್ರಾಗ ಏನೈತಿ ಕೊಟ್ಟಿ, ನಾವು ಹೇಳ್ಬಿಡ್ತೀನಿ ಫೋನ್ ಹಚ್ಚಿ. ಆಯ್ತು ಬಾ, ಬಂದ್ರೆ ಬಾ ಒಳಗೆ. ಇಲ್ವಾ ಹ್ಞೂ ಹೊಕ್ಕಿನಿ ನಾನು, ಅದೇ ಕೇಳಕ್ಕೆ ಬಂದಿದ್ದೆ, ಅಟ್ಟನದ್ರಾಗ ಅವ್ರದ್ದೇ ಫೋನ್ ಬರ್ತೆ, ಇಲ್ರಿ ಕೇಳಿ ಹೇಳ್ತೀನಿ ಅಂತಂದೆ. ಆಯ್ತು ಹೇಳ್ರಿ ಏನೋ ಅನ್ನೋದ ತಂದ್ರು. ನಿನ್ನ ಮುಂದೆ ಫೋನ್ ಹಚ್ಚಿಬಿಡ್ತೀನಿ ಅಂದ್ರೆ ಹೇಳ್ಬಿಡ್ತೀನಿ ಅವ್ರಿಗೆ, ಮತ್ತೆ ಯಾಕೆ ಹಿಂದೆ ಮುಂದೆ ಅವ್ರು ಸುಮ್ಮ ತೋರ್ಸಲ್ಲಿ, ಮತ್ತೆ ಬೇರೆ ಎಲ್ಲರೂ ತೋರ್ಸರ್ ತೋರಿಸ್ತಾರೆ. ಹ್ಞೂ ಹೇಳಿ ಹೇಳು ಒಂದು ಜಕ್ಕ ಹೇಳು.
ಏನಂತ ಫೋನ್ ಹಚ್ಚಿದ್ದಲ್ಲ?
ಇಲ್ಲ ಕೇಳೀನಿ, ಅವ್ರಿನ್ನ ಕೇಳಿಲ್ಲತ್ತ, ಈಗ ಅವ್ರ ಮನೆ ಬಲ್ಲಿ ಅದೀನಿ, ಏನು ಅಂಬುದು ಕೇಳ್ಕೊಂಡು ಹೇಳ್ತೀನಿ ರೀ ಅತ್ತ ಅಂದು. ಒಪ್ಕೋತಾರನವ? ಒಪ್ಕೊಳ್ಳಾರ ಏನು ಮಾಡ್ತಾರೆ, ನಿನ್ನಂಥ ಚಂದ್ರು ಚಲುವಿನ ಬಿಟ್ಟಾರನ ಅವ್ರು? ಒಪ್ಕೊಂಡೇ ಒಪ್ಕೋತಾರೆ, ಸುಮ್ ಕುಂದ್ರಿ ನೀ.
ಹ್ಞೂ ಹ್ಞೂ ಫೋನ್ ಬರತ್ತೈತಿ. ಹ್ಞೂ ಆಕಿನ ಚಾಚ. ಹಾಂ ಹಲೋ ಹಲೋ ರೀ. ಹಾಂ ಏನಂತ್ರಿ ಕೇಳಿದ್ರೇನ್ರಿ? ಹಾಂ ಕೇಳ್ದೆ ರೀ. ಅದೇನ ಹುಡುಗಗೇನ ಮನ್ಸಿಗೆ ಬಂದಿಲ್ಲತ್ರಿ ಕನ್ಯಾ, ಮತ್ತು ನೀವು ಎಲ್ಲಿ ಬೇರೆ ಕಡೆ ತೋರಿಸ್ತಿದ್ರ ತೋರಿಸ್ರಿ ಅಂತ ಅಂದ್ರಿ ಅವರು. ಅದಕ್ಕೆ ರೀ ಮತ್ತು ಹೇಳೋದಿತ್ತು ಹೇಳೈತ್ರಿ. ಮತ್ತು ಬ ಕನ್ಯಾ ಪಾಸ್ ಬಂದಿಲ್ಲತ್ರಿ ಹುಡುಗಗ. ಅವ್ರು ಅವಾಗ ತ ಚಲೋ ಅನ್ಸೈತ್ರಿ, ಆದ್ರೆ ಹುಡುಗಗ ಬಂದಿಲ್ಲತ್ರಿ ಕನ್ಯಾ ಪಾಸ. ಅದಕ್ಕೆ ನೋಡ್ರಿ ಮತ್ತೆ. ಅಯ್ಯ ಕನ್ಯಾ ಪಾಸ್ ಬಂದಿಲ್ಲ ಅನ್ನಕ್ಕೆ ಏನು ಕಡಿಮೆ ಆಗೈತ್ರಿ ನನ್ನ ಮಗಳು ಬಲ್ಲಿ? ಮತ್ತೇನು ಏನು ದಂತದ ಗೊಂಬೆಗೆ ತಿಡಿ ತಿಡಿದ ಗೊಂಬೆಗ್ಯಾಳ, ಪಾಸ್ ಬಂದಿಲ್ಲ ಅಂದ್ರೆ ಹೆಂಗ್ರಿ ಅದು? ನಾವು ಪಾಸ್ ಬರ್ತೈತಿ ಹುಡುಗ ಇದು ಮಾಡ್ತಾನಂತ ನಾವು ಅನ್ಕೊಂಡು ಕೂತೇವ್ರಿ. ಮೊದ್ಲೇರ ಹೇಳ್ಬೇಕಾ ಬೇಡ ಅವತ್ತೇ ಸಂಜೆ ಕರಿ. ನೋಡ್ರಿ ನಾವು ಅವ್ರ ಮೇಲೆ ದಬ್ಬಾಳ್ಕೆ ಮಾಡಕ್ಕೆ ಬರಂಗಿಲ್ರಿ. ಅವರಿಗೆ ಪಾಸ್ ಬಂದಿಲ್ಲ ಅಂದ್ರೆ ಮುಗಿತ್ರಿ. ಮತ್ತೆ ಈಗ ನಿಮಗೆ ಪಾಸ್ ಬಂದೈತಿ ಒಪ್ಕೊಳ್ಳೇಬೇಕು ಅನ್ನೋಂಗೆ ಮಾತಾಡೋದು ತಪ್ಪಾಗತ್ರಿ ನೀವು. ಏ ನಾವೇನು ಹಂಗೇನು ಮಾತಾಡತ್ತಿಲ್ರಿ. ಮತ್ತೆ ಹೇಳೋದಿತ್ತಂದ್ರೆ ಅವತ್ತ ಸಂಜೆಗೆ ಹೇಳ್ಬೇಕಿಲ್ರಿ. ಮತ್ತು ಅವರು ಒಂದಿಟ್ಟು ಒಂದಿಟ್ಟು ಯೋಚನೆ ಮಾಡಪ್ಪ, ದುಡುಕ್ ಬೇಡ, ಚಲೋ ಐತಿ ಹುಡುಗಿ ಅಂತ ಹೇಳ್ಯಾರ್ರಿ. ಅವ್ನಿಗೆ ಇಷ್ಟ ಆಗಿಲ್ಲ, ಅವ ಇಂಜಿನಿಯರ್ ಅದಾನ, ಅವನಿಗೆ ಅದೇ ರೀತಿ ಅವ್ನು ಈಕ್ವಲ್ ಬೇಕಂತ ಅವ ಹುಡ್ಕ್ಯಾಡತ್ತಾನ್ರಿ. ಹಂಗಾಗಿ ಅವ ಮೊದಲೇ ಹೇಳಿದ್ದ. ಆದ್ರೆ ನೀವು ನನಗೆ ನಿಮ್ಮ ಮಗಳು ಇಷ್ಟ ಬಿ ಎ ಕಲ್ತಾಳ ಅದನ್ನ ಇದನ್ನ ನೀವು ಹೇಳೇ ಇಲ್ಲ ನನಗೆ. ಹಂಗಾಗಿ ನಾ ಅವ್ರ ಮುಂದೆ ಅದನ್ನ ಹೇಳಿಲ್ಲ. ಮತ್ತು ಹಂಗೆ ಸುಮ್ಮನೆ ಬಯೋಡೇಟಾನ ನೀವು ಕಳ್ಸಿದ್ದಿಲ್ಲ. ಮತ್ತು ಹಂಗಾಗಿ ನಾವು ಸುಮ್ಮನೆ ನೋಡಕ್ಕೆ ಬಂದ್ವಿ. ನಾವು ಕರ್ಕೊಂಬರೋದೇ ಆಯ್ತಪ್ಪ, ನಿಂಗೆ ಕನ್ಯಾ ಇಷ್ಟ ಆಯ್ತಂದ್ರೆ ಹ್ಞೂ ಅನ್ನೋ, ಇಲ್ಲ ಅಂದ್ರೆ ಇಲ್ಲ ಅನ್ನೋ ಅಂತಂದೆ. ಮೊದಲೇ ಅವ ಕಂಡೀಷನ್ ಹಾಕಿದ್ದ, ನನಗೆ ಡಬಲ್ ಡಿಗ್ರಿನೇ ಆಗಿರಬೇಕು, I T ಕಂಪದ ಕಂಪ್ನಿದಾಗ ಜಾಬ್ ಮಾಡ್ಬೇಕಾಕಿ ಅಂತ ಹೇಳೇ ಬಿಟ್ಟಿದ್ದಾರೆ. ಮತ್ತು ಈಗ ಅದು ಹಿಂಗಾಗೈತಿ. ಮತ್ತು ಅದಕ್ಕೆ ನೀವು ಬೇರೆ ಮತ್ತೆ ಎಲ್ಲರೂ ನೋಡ್ರಿ. ಹಾಂ ಹಾಂ ಆಯ್ತಾಳ್ರಿ. ಏಯ್ ಏನು ಹೆಣ್ಮಗಳಿದು ಹಾಗೆ ಹ್ಞೂ ಅನ್ಲಿಲ್ಲ ನನಗೆ ಇಟ್ಟೆ ಬಿಡ್ತಲ್ಲ. ಏನಂತ ಸಿಟ್ಟಿಗೆಲ್ಲಿದ್ರಾನ? ಹ್ಞೂ ಮೊದಲೇ ಯಾಕೆ ಅವತ್ತ ಸಂಜೆಗೆ ಯಾಕೆ ಹೇಳಿಲ್ರಿ ನೀವು? ಮತ್ತೆ ಹೇಳ್ಬೇಕಿಲ್ಲ, ನಾವು ಎಲ್ಲರೂ ತೋರಿಸ್ಯಾರ ತೋರಿಸ್ತಿದ್ದೀವಿ, ನಮಗೆ ನಮ್ಮ ಹುಡುಗಿ ಭಾಳ ಇಷ್ಟಪಟ್ಟಿತ್ತು ಅಂತ ಅಂದ್ರೆ. ಮತ್ತು ನಾವು ಹಿಂಗೆ ಹಿಂಗೆ ಅಂತ ಹೇಳಿದೆ, ಅದಕ್ಕೆ ಹ್ಞೂ ಅನ್ಲಿಲ್ಲ ಅನ್ಲಿಲ್ಲ ಕಟ್ಟೆ ಮಾಡಿಬಿಡ್ತೇನೆ ಮಗಳು. ಅದ ಸಿಟ್ಟು ಬಂದಿರ್ಬೇಕು, ಹೋಲ್ ಬಿಡು, ಮತ್ತೆ ಏನು ಮಾಡೋಕ್ಕಾಗತ್ತೆ. ಹಾಂ ಅವ್ರಿಗೆ ಹುಡುಗ ಪಾಸ್ ಬಂದಿದ್ದ, ಹ್ಞೂ ಅಂದಿಲ್ಲಲ್ಲ, ಅದಕ್ಕೆ ಸಿಟ್ಟು ಬಂದೈತಿ.
ಏನಾಯ್ತು, ಸಿಟ್ಟಿ ಯಾಕೆ ಮಾಡ್ಕೊಂಡಿ?
ಇಲ್ಲ ಅವ್ರಿಗೇನೋ ಹುಡುಗಿ ಪಾಸ್ ಬಂದಿಲ್ಲತ್ತ, ಕನ್ಯೆ ಪಾಸ್ ಬಂದಿಲ್ಲತ್ತ ಹುಡುಗ, ಅದಕ್ಕೆ ಇಲ್ರಿ ಪಾಸ್ ಬಂದಿಲ್ಲ, ನೀವು ಬೇರೆ ಎಲ್ಲರೂ ನೋಡ್ಕೋತೀರಿ ನೋಡ್ಕೊರಿ ಅಂತ ಹೇಳ್ಯಾರತ್ತ.
ಏನ ಪಾಸ್ ಬಂದಿಲ್ಲತ್ತ? ನಮ್ಮ ಮಗಳಿಗೆ ಏನು ಕಡಿಮೆ ಆಗೈತಿ?
ಹ್ಞೂ ಹ್ಞೂ ನಾನು ಅದನ್ನ ಕೇಳಿದೆ, ಏನು ಕಡಿಮೆ ಆಗೈತ್ರಿ ನನ್ನ ಮಗಳಿಗೆ ಅಂತಂದು. ಇಲ್ರಿ ಹಂಗೆ ಹಂಗೆ ದಬ್ಬಾಕಿ ಮಾಡಕ್ಕೆ ಬರ್ತೈತಿ, ನೀವು ಕನ್ಯಾ ನೋಡೋದು ಇರ್ತೈತಿ, ಮತ್ತು ನೋಡ್ತಾರೆ, ಇಷ್ಟ ಆದ್ರೆ ಇಷ್ಟ ಅಂತ ಹೇಳ್ತಾರೆ, ಇಲ್ಲ ಇಲ್ಲ ಅಂತ ಹೇಳ್ತಾರೆ. ನಿಮಗೆ ಇಷ್ಟ ಐತಿ ಹ್ಞೂ ಅಂದಿರಿ, ಅವ್ರಿಗೆ ಇಷ್ಟ ಆಗಿಲ್ಲ, ಅಕಸ್ಮಾತ್ ಹುಡುಗಿಗೆ ಇಷ್ಟ ಆಗಿರ್ಲಿಲ್ಲ ಅಂದ್ರೆ ಏನು ಮಾಡ್ತಿದ್ದೀರಿ ನೀವು ಅಂತ ಅಂದ್ರೆ ಮತ್ತು ನಾ ಏನು ಅನ್ನಕ್ಕಾಗತ್ತೆ, ಸುಮ್ಮ ಕುಂತೆ. ಏ ನೀ ಯಾಕೆ ಕಳ್ತಿ ಸುಮ್ ಕುಂದ್ರೆ, ಅವೇನು ನಾಲ್ಕೈದು ವರ್ಷದಿಂದ ಏನು ನಿನ್ನ ಗಂಡನ? ಹಾಂ ಹ್ಞೂ ಅಲ್ಲಾರ, ಇವ ಇಲ್ಲ ಅಂದ್ರೆ ಮತ್ತೊಬ್ಬ, ಇವೇನು ದೊಡ್ಡ ಸೂರ. ನಾ ಭಾಳ ಇಷ್ಟಪಟ್ಟಿದ್ದೆ, ಹಂಗಾರೆ ಮಾಡು ಒಪ್ಪಿಸ್ಬೇ. ನಾ ಭಾಳ ಇಷ್ಟಪಟ್ಟಿದ್ದೆ ನಾನು, ಹಂಗೆ ನೋಡಕ್ಕೆ ಭಾಳ ಇಷ್ಟ ಅದ ಫಸ್ಟಿಗೆ ನೋಡಿದ್ರಾಗೆ. ಏ ನಿನಗೂ ಹೇಳಿದ್ರೆ ಅರ್ಥ ಆಕತಿಲ್ಲ ಏನು? ಹೊಳೆ ಮೊಳೆ ನಾವೇ ಹೆಣ್ಣವರಾಗಿ ಅವ್ರ ಹಿಂದೆ ಹೋಗುದಾ? ಅದು ಚಂದ್ರೆ ಚಂದ ಏನು ಜಗತ್ನಾಗ ಏನು ಊರಾಗ ಏನು ಗಂಡೆ ಸಿಗುದಿಲ್ಲ ನಿನಗೆ? ಹಾಳಾಕತ್ತ ಒಂದ್ಸಲ. ಏನು ದೊಡ್ಡ ಏನು ನಾಲ್ಕೈದು ವರ್ಷ ಐತೆ, ನಾಲ್ಕೈದು ವರ್ಷದಿಂದ ಐತೆ ಲವ್ ಮಾಡಕತ್ತಿದ್ರ ಇಬ್ರು? ಸುಮ್ ಕುಂದ್ರಿ, ಇರ್ಲಿಕ್ಕ ಮತ್ತೊಬ್ಬ. ಈಗ ಏನೋ ಹೇಳಿ ಚಲೋ ಮಾಡ್ಯಾರ, ಆಮೇಲೆ ಮದುವೆ ಆಗಿಂದ ಅಕಸ್ಮಾತ್ ನೀ ನನ್ನ ಲೆವೆಲ್ಗಿಲ್ಲ, ಅದು ಇಲ್ಲ ಇದು ಇಲ್ಲ ತನ್ಕೋತ್ ಕೂತ್ರೆ ಏನು ಮಾಡ್ತಿದ್ದೀನಿ? ಈಗ ಸುಮ್ಮನೆ ಅಂದ ಚಂದ ಆಕರ್ಷಣೆ ಅದು. ಹ್ಞೂ ಅದಕ್ಕೆ ಹಂಗೆ ಮಾಡ್ತೀರಿ ನೀವು ಹುಡುಗ್ಯಾರ. ನಮಗೆ ಗೊತ್ತೈತಿ ಏನು ಮಾಡ್ಬೇಕು ಅನ್ನೋದು ಮಕ್ಕಳಿಗೆ. ಸುಮ್ ಕುಂದ್ರ, ನಿನಗೇನು ಕಡಿಮೆ ಆಗಿಲ್ಲ. ಇವ್ರ ಅಪ್ಪನ ಕಿತ ನಾ ಅನ್ನಂಥದ್ದು ಬರ್ತೈತಿ ಮಂತನ, ಸುಮ್ಮಿರು. ಅಲ್ಲ ಅದು ಯಾವ್ದೋ ನಿಮ್ಮ ದೋಸ್ತ ಇನ್ನೊಂದು ಯಾವ್ದೋ ಹೇಳಿದ್ನತ್ತ ಅಂದ್ರಲ್ರಿ ಮಂತ, ಅದನ್ನು ಹೇಳ್ರಿ ನಾಳೆ ಬರಕ್ಕೆ. ನಾಳೆ ಅಂದ್ರೆ ನಾಳೆ ಅಲ್ಲ, ಸಂಡೇ ಬರಕ್ಕೆ ಹೇಳ್ರಿ. ಆಕಿಂದು ಸೂಟಿ ಇರ್ತೈತಿ ಮತ್ತು ನಿಮ್ಮದು ಸೂಟಿ ಇರ್ತೈತಿ. ಸಂಡೇ ಆದ್ರೆ ಚಲೋ ಆಗುತ್ತೆ ಅದಕ್ಕೆ.
ಹ್ಞೂ ಆಯ್ತಾ, ಕೇಳಿ ನೋಡ್ತೀನಿ. ಅವ್ರು ಬರ್ತೀನಂದ್ರೆ ಆಯ್ತು, ನಿನ್ಗೆ ಹೇಳ್ತೀನಿ.
ಹಾಂ.
ನೋಡು, ಆದ್ರೂ ನಿನ್ನ ಮಗನಿಗೆ ಹೇಳಿ, ಹಿಂಗೆ ಎಲ್ಲದಕ್ಕೊಂದೊಂದು ಹೆಸರು ಇಟ್ಟು ಕೂತ್ರ ಆಗೋದಿಲ್ಲ, ಎಲ್ಲನೂ ಸರಿ ಸಮ ಸಿಗಂದ್ರೆ ಸಿಗೋದಿಲ್ಲ. ಮತ್ತು ಕೇಳಿ ನೋಡು ನಿನ್ನ ಮಗನಿಗೆ, ಮತ್ತು ತಿಳಿಸಿ ಹೇಳ್ರಿ ನೋಡು ಏನಂತಾನ. ಮತ್ತು ಈಗ ಮತ್ತು ನಾ ಏನು ಹೇಳಿ ಮತ್ತೆ ಇನ್ನೊಂದು ನಾ ಬೇರೆ ತೋರಿಸಿದ್ರು ಮತ್ತೆ ಅದ್ರಾಗ ಒಂದು ಏನಾರು ಇದು ಮಾಡೋನೆ ನೋಡು. ಇಲ್ಲಕ್ಕ ಮತ್ತು ಅವ ಹೇಳಂದ್ರೆ ಡಬಲ್ ಡಿಗ್ರಿ ಇರಬೇಕು, I T ಕಂಪ್ನಿಗಳಾಗೆ ಕೆಲಸ ಮಾಡಬೇಕು, ಮಾಡರ್ನ್ ಇರಬೇಕು ಅಂತ ಹೇಳೇ ಬಿಟ್ಟಾನಲ್ಲ. ಮತ್ತು ಮತ್ತು ಹಂಗಿದ್ರೆ ನೋಡು, ನಾನು ಹೇಳ್ತೀನಿ ಅವನಿಗೆ. ಮತ್ತು ಹಂಗಿದ್ರೆ ನೋಡಕ್ಕೆ ಬರ್ತೈತಿ, ಮತ್ತೇನು ಮಾಡಕ್ಕೆ ಬರ್ತೈತಿ? ಏನು ಮಾಡಕ್ಕೆ ಬರೋದಿಲ್ಲ. ಅವ್ನ ಹಣೆ ಬರಿದ್ದಂಗೆ ಆಗೋಲಕ್ಕ. ಮತ್ತು ನಾವು ಏಟ ತೋರ್ಸಿದೆ ಇವ ಸಾಕಾಗೈತಿ. ಎಷ್ಟನೇ ಕನ್ಯೆ ಏನೋ ನೆನಪು ಇಲ್ಲ ನಮಗಿದು, ಎಷ್ಟನೇ ಕನ್ಯೆ ನೋಡಾಕತ್ತೀವಿ ಅಷ್ಟು ನೋಡಿ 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 ಸಾಕಾಗಿ ಬಿಟ್ಟೈತಿ. ಅದಕ್ಕೆ ನೋಡಕ್ಕೆ ನೋಡ್ತೀವಿ ಎಲ್ಲಿ ಹ್ಯಾಂಗಿರ್ತೈತಿ. ಅವ್ನ ಹಣೆ ಬರಿದ್ದಂಗೆ ಆಗೋಲಕ್ಕ. ಅವ್ನ ಹಣೆ ಬರ್ದಾಗ ಮದುವೆ ಆಗೋ ಯೋಗಿದ್ರೆ ಆಗಲಿ, ಇಲ್ಲಾಂದ್ರೆ ಬಿಡಲಿ. ಮತ್ತೆ ಏನು ಮಾಡೋದು ಇನ್ನ? ಹ್ಞೂ ಆಯ್ತವ, ಕೇಳಿ ನೋಡ್ರಿ ಇನ್ನೊಂದು ಸರ್ತಿ, ಮತ್ತೆ ಯಾವ ಇದ್ರೆ ನಾ ಹೇಳ್ತೀನಿ. ಆಯಿತು, ಬರಲೇ ನಾನು? ಹ್ಞೂ ಆಯ್ತು, ಹೋಗ.